ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಇವತ್ತು ಆತ್ಮೀಯ ಸ್ವಾಗತ ಬಯಸುತ್ತೇನೆ. ನಾನು ನಂಬರ್ 1 ಚಾನಲ್ನಿಂದ ಸೈಯದ್. ಇವತ್ತಿನ Karnataka ರಾಜ್ಯದ ಸಂಪುಟ ವಿಸ್ತರಣೆಯ ಕಗ್ಗಂಟಿನ ಮಹತ್ವವಾದ ವಿಷಯವನ್ನು ಬಿತ್ತರಿಸ್ತಾ ಇದ್ದೀನಿ ವೀಕ್ಷಕರೇ, ದಯವಿಟ್ಟು ನೋಡಿ. ಈ ಸುದ್ದಿ ಬಹಳ ಅತ್ಯಮೂಲ್ಯ ಸುದ್ದಿ. ನಮ್ಮ ರಾಜಧಾನಿಯಿಂದ ಗುಪ್ತವಾಗಿ ತನಿಖೆ ಮಾಡಿದಂಥ ನಮ್ಮ ಅಲ್ಲಿಯ ಪ್ರತಿನಿಧಿ ಇರುವಂಥವರು ಇದನ್ನು ಸುದ್ದಿ ಕಳಿಸಿದ್ದಾರೆ. ಈಗ Karnataka ರಾಜ್ಯದ ರಾಜಕಾರಣದಲ್ಲಿ ದಿನೇ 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 ಬೆಳವಣಿಗೆ ಆಗ್ತಾ ಇದೆ. 30 ಶಾಸಕರು ಸಹಿ ಸಂಗ್ರಹದಲ್ಲಿ ತೊಡಗಿದ್ದಾರೆ, ಬಿಜೆಪಿಯ ಶಾಸಕರು. ಅದರಲ್ಲೂ ಹಠಾತ್ ಆಗಿ yaddeyurappa ನವರು ತಮ್ಮ ದಾವೋಸ್ ವಿದೇಶ ಪ್ರವಾಸವನ್ನು ರದ್ದುಗೊಳಿಸಿದ್ದು ಕುತೂಹಲ ಮೂಡ್ತಾ ಇದೆ ವೀಕ್ಷಕರೇ. ಯಾಕಂದರೆ ಈ ಹಿಂದೆ ಸಮ್ಮಿಶ್ರ ಸರ್ಕಾರವಿದ್ದಾಗ ಕುಮಾರಸ್ವಾಮಿಯವರು ವಿದೇಶ ಪ್ರವಾಸಕ್ಕೆ ಹೋದಾಗ ಸರ್ಕಾರ ಬಿದ್ದು ಹೋಯಿತು. ಅದೇ ರೀತಿ ನನಗೂ ಆ ಅನುಭವ ಆಗಬಾರದನ್ನುವ ಉದ್ದೇಶದಿಂದ ಚಳಿಯ ನೆಪವಡ್ಡಿ Karnataka ರಾಜ್ಯದಿಂದ ಹೋಗಬೇಕಾದಂಥ ದಾವೋಸ್ ವಿದೇಶ ಪ್ರವಾಸವನ್ನು yaddeyurappa ರದ್ದುಗೊಳಿಸಿದ್ದು ಕುತೂಹಲ ಮೂಡ್ತಾ ಇದೆ ವೀಕ್ಷಕರೇ. ಯಾಕಂದರೆ ತೆರೆ ಮರೆಯಲ್ಲಿ 30 ಶಾಸಕರು ಭಿನ್ನಮತೀಯ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ. ಎಲ್ಲರೂ ಕೂಡಿ ಸಹಿ ಸಂಗ್ರಹವನ್ನು ಮಾಡಿ ಉತ್ತರ Karnataka ದ ಪ್ರಮುಖ ಶಾಸಕರು ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಕೆಲವು ಗುಪ್ತ ಹೋಟೆಲ್ಗಳಲ್ಲಿ ಸಹಿ ಸಂಗ್ರಹ ಮಾಡಿ BL Santosh ಅವರ ಮೇಲೆ ಪ್ರಭಾವ ಒತ್ತಡ ತರ್ತಾ ಇದ್ದಾರೆ ವೀಕ್ಷಕರೇ. ಯಾಕಂದರೆ ಎಲ್ಲರೂ ಸಚಿವ ಸಂಪುಟದಲ್ಲಿ ಆಕಾಂಕ್ಷಿ, ನನಗೂ ಕ್ಯಾಬಿನೆಟ್ ಬೇಕು, ನಿನಗೂ ಕ್ಯಾಬಿನೆಟ್ ಬೇಕು, ಉಪಮುಖ್ಯಮಂತ್ರಿಗಳ ಕಗ್ಗಂಟು, ರಾಮುಲು ಅವರ ಕಗ್ಗಂಟು, ರಮೇಶ್ jarkiholi ಅವರ ಕಗ್ಗಂಟು, ಯಾವ ರೀತಿಯ ತೀರ್ಮಾನ ತೆಗೆದುಕೊಳ್ತಾರೆ yaddeyurappa ನವರಿಗೆ ಇದು ಸಹಿಸಲಾರದ ನೋವನ್ನು ಅನುಭವಿಸುತ್ತಿದ್ದು, ಇದು ಯಾಕಪ್ಪ ಈ ಸರ್ಕಾರದಲ್ಲಿ ಬಹುಮತವಿಲ್ಲದ ಸರ್ಕಾರ ನಾನು ಮಾಡಿದೆ ಅನ್ನುವ ಮನೋವೇದನೆಯಿಂದ ತತ್ತರಿಸುತ್ತಿರುವ yaddeyurappa ಅವರಿಗೆ ಸಂಕಟ ಮೇಲೆ ಸಂಕಟ. ಪ್ರತಿನಿತ್ಯ ಅವರ ಲವಲವಿಕೆ, ಹಾಸ್ಯ ಚಟಾಕೆ, ಎರಡು ಬೆರಳುಗಳನ್ನು ಮಾಡುವುದು ಎಲ್ಲವೂ ನಿಂತು ಹೋಗಿದೆ. ಅವರ ಮುಖದ ಮೇಲೆ ಮಂದಹಾಸ ಬರ್ತಾ ಇದೆ ವೀಕ್ಷಕರೇ. ಈ Karnataka ರಾಜ್ಯದ ಬೆಳವಣಿಗೆ, Karnataka ರಾಜ್ಯದ ಈ ಸಚಿವ ಸಂಪುಟ, Karnataka ರಾಜ್ಯದ ಅಭಿವೃದ್ಧಿ ಯೋಜನೆಗಳತ್ತ ಕೊಂಡೊಯ್ಯುವಲ್ಲಿ yaddeyurappa ಅವರು ವಿಫಲರಾಗ್ತಾ ಇದ್ದಾರೆ. ಯಾಕಂದರೆ ಅವರನ್ನು ಕೈ ಹಿಡಿದು ಜಗ್ಗೋವರೇ ಹೆಚ್ಚಾಗಿಬಿಟ್ಟಿದ್ದಾರೆ. ಎಲ್ಲರೂ ಉತ್ತರ Karnataka ದಿಂದ ಪ್ರಭಾವಿ ಶಾಸಕರು, ನಾವು ಸಚಿವ ಸಂಪುಟ ಸೇರ್ತೇವೆ, ಬೆಳಗಾವಿಯಿಂದ 3-4 ಶಾಸಕರು, Karnataka ರಾಜ್ಯಾದ್ಯಂತ 30ರಿಂದ 35 ಶಾಸಕರು ಸಹಿ ಸಂಗ್ರಹ ಮಾಡಿ BL Santosh ಅವರ ಮೇಲೆ ಒತ್ತಡ ಹೇರಿ ಹೈಕಮಾಂಡಕ್ಕೆ ಒತ್ತಡ ಹೇರ್ತಾ ಇದ್ದಾರೆ. ಈಗ ತಕ್ಷಣ ನಿನ್ನೆ ದಿಢೀರಂತ BL Santosh ಅವರು ದೆಹಲಿಗೆ ಭೇಟಿ ಕೊಟ್ಟಿದ್ದು ಕುತೂಹಲ ಮೂಡ್ತಾ ಇದೆ ವೀಕ್ಷಕರೇ. Karnataka ರಾಜ್ಯ ರಾಜಕಾರಣ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅನ್ನೋದನ್ನು ಕಾದು ನೋಡಬೇಕು ವೀಕ್ಷಕರೇ. ಯಾಕಂದರೆ ಪ್ರತಿಯೊಂದು ಕ್ಷಣದ ಕ್ಷಣ ಮಾಹಿತಿಯು ನಾವು ನಿಮಗೆ ಅತ್ಯಮೂಲ್ಯವಾದ ಮಾಹಿತಿಯನ್ನು ಯಾವುದೇ ಮಾಧ್ಯಮದಲ್ಲಿ ಬರಲಾರ್ದಂಥ ಸುದ್ದಿಯನ್ನು ನಾವು ಬಿತ್ತರಿಸ್ತಾ ಇದ್ದೇವೆ. ನಮ್ಮ ಚಿಕ್ಕ ಚಾನಲ್ ಆದರೂ ಚೊಕ್ಕಟ್ಟಾಗಿ ನಾವು ಕಾರ್ಯನಿರ್ವಹಿಸುತ್ತಿದ್ದು ನಿಮಗೆಲ್ಲರ ಪ್ರೀತಿಯ ಪ್ರಶಂಸೆಗೆ ನಾವು ಪಾತ್ರರಾಗಿದ್ದೇವೆ. ಉತ್ತರ Karnataka ದ ಪ್ರಮುಖ ಚಾನಲ್ ಆಗಿ ನಾವು ಪರಿವರ್ತನೆಗೊಳ್ತಾ ಇದ್ದೀವಿ. ಇದೆಲ್ಲ ನಿಮ್ಮ ಆಶೀರ್ವಾದ. ಮತ್ತೊಂದು ಮಹತ್ವವಾದ ಸುದ್ದಿ ಅಂದರೆ, ನಮ್ಮ ಭಾರತ ದೇಶಕ್ಕೆ ಎಂಥ ಪ್ರಧಾನಮಂತ್ರಿ ಬೇಕು ನೋಡಿ, ನಮ್ಮ ಭಾರತ ದೇಶಕ್ಕೆ ಪ್ರಧಾನಮಂತ್ರಿ ಎಂಥವ್ರು ಬೇಕು, ಯಾವ ರೀತಿ ಯೋಜನೆಗಳನ್ನು ಪ್ರಕಟಿಸಬೇಕು, ಯಾವ ಸೌಲಭ್ಯಗಳನ್ನ ಜನತೆಗೆ ಒದಗಿಸಬೇಕು, ಯಾವ ಸೌಲಭ್ಯಗಳನ್ನ ಒದಗಿಸಿದರೆ ಭಾರತದ ಜನತೆ ತೃಪ್ತಿಯಾಗಿರ್ತಾರೆ, ಭಾರತ ಏಕತೆ ಕಾಪಾಡುತ್ತೆ, ಭಾರತ ಒಕ್ಕಟ್ಟು ಕಾಡುತ್ತೆ, ಭಾರತದಲ್ಲಿ ಯಾವುದೇ ಭಿನ್ನಮತ ಚಟುವಟಿಕೆ ಆಗೋಲ್ಲ, ಯಾವುದೇ ಜಾತಿ ಗಲಭೆ ಆಗೋದಿಲ್ಲ. ಅಂಥ ಪ್ರಮುಖ ಪ್ರಧಾನಮಂತ್ರಿ ನಮಗೆ ಎಂಥವ್ರು ಬೇಕು ಅನ್ನೋದು ನೀವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು. ಏನು ಹೇಳಿದರೆ ಅಂಥ ಪ್ರಧಾನಮಂತ್ರಿಗೆ ನಾವು ಮುಂದಿನ ಸಲ ಎಲ್ಲರೂ ಒಕ್ಕಟ್ಟಾಗಿ ಅಂಥವ್ರನ್ನ ತಂದರೆ ದೇಶ ಉದ್ಧಾರ ಆಗೋದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಅದನ್ನು ತಾವು ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು ವೀಕ್ಷಕರೇ. ಈಗ ಮತ್ತೊಂದು ಪ್ರಮುಖವಾದ ಸುದ್ದಿ ಏನೆಂದರೆ ನೋಡಿ, ಶಾಸಕರಿಂದ ಸಹಿ ಸಂಗ್ರಹಣ, ಸಂಪುಟ ವಿಸ್ತರಣೆ ಕಗ್ಗಂಟು, ಬಿಜೆಪಿಯ ಇದೊಂದು ಒಂದು ವಿಧ ವಿಧವಾದ ಚಟುವಟಿಕೆಗಳು ನಡೀತಾ ಇದೆ ವೀಕ್ಷಕರೇ. Karnataka ರಾಜ್ಯದಲ್ಲಿ ಪ್ರತಿಯೊಂದು ಹೋಟೆಲ್ಗಳಲ್ಲಿ, ಗುಪ್ತ ಸ್ಥಳಗಳಲ್ಲಿ ಎಲ್ಲವೂ ಚಟುವಟಿಕೆ ನಡೀತಾ ಇದೆ. ಧನುರ್ಮಾಸ ಮುಗಿಲಿಕ್ಕೆ ಬಂತು, 14, 15ರಂದು ಧನುರ್ಮಾಸ ಮುಗಿಯುತ್ತೆ. 17, 18 ಸಂಪುಟ ಅಂದರು. ಈಗ ವಿದೇಶ ಪ್ರವಾಸ ಹಠಾತ್ ರದ್ದು ಮಾಡಿದರು. ಈ ಎಲ್ಲ ಬೆಳವಣಿಗೆಗಳಿಂದ ರಾಜ್ಯ ರಾಜಕಾರಣ ಯಾವ ದಿಕ್ಕಿಗೆ ಹೋಗುತ್ತೆ ಎಲ್ಲರೂ ಕಾದು ನೋಡಬೇಕು ವೀಕ್ಷಕರೇ. ಈಗ ಪ್ರಮುಖ ಮತ್ತೊಂದು ಸುದ್ದಿ ಅಂದರೆ, ಪ್ರಧಾನಮಂತ್ರಿ ಈಗ ಇರುವಂಥ ಪ್ರಧಾನಮಂತ್ರಿ ಸಚಿವ ಸಂಪುಟದ ಒಂದು ಕಾಮಿಡಿ ಸಾಂಗನ್ನು ನಾವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ತಾವು ನೋಡಿ ನಗಬಹುದು ವೀಕ್ಷಕರೇ. ಇದೊಂದು ಕಾಮಿಡಿ ಸೀನ್. ನಂಬರ್ 1 ಚಾನಲ್ ಪ್ರಮುಖವಾದ ಚಾನಲ್. ಈ ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಬಲಗಡೆ ಇರುವಂಥ ಬಟನನ್ನು ಆನ್ ಮಾಡಿ ವೀಕ್ಷಕರೇ. ಈ ಚಾನಲ್ ವಿಸ್ತಾರವಾಗಿ ಬೆಳೆಯಬೇಕು, ಭಾರತದಲ್ಲಿಯ ಬಡತನ ನಿವಾರಣೆ ಆಗಬೇಕು, ಭಾರತದಲ್ಲಿಯ ಪ್ರತಿಯೊಂದು ಪ್ರಜೆ ಸುಖಿಯಾಗಿ ಇರಬೇಕು, ಸಂತೋಷದಿಂದ ಇರಬೇಕು. ಎಲ್ಲರೂ ತಮ್ಮ ಶಿಕ್ಷಣಕ್ಕೆ ಅರ್ಹತೆಯನ್ನು ಪಡೆದುಕೊಂಡು ಶಿಕ್ಷಣದ ಮಹತ್ವವನ್ನು ಗುರುತ ಮಾಡ್ಕೋಬೇಕು. ಎಲ್ಲರೂ ಸುಖವಾಗಿ ಇದ್ದರೆ ಅಂತ ಪ್ರಧಾನಮಂತ್ರಿ ಬೇಕು ಅನ್ನೋದು ತಾವು ದೃಶ್ಯದಲ್ಲಿ ನೋಡಬಹುದು. ಪ್ರಧಾನಮಂತ್ರಿ ಈಗ ಇರುವಂಥ ಸಚಿವ ಸಂಪುಟದ ಸದಸ್ಯರ ಒಂದು ಕಾಮಿಡಿ ಸಾಂಗನ್ನು ನಾವು ಹಾಕ್ತಾ ಇದ್ದೀವಿ. ಆ ಸಾಂಗನ್ನು ತಾವು ನೋಡಬಹುದು ವೀಕ್ಷಕರೇ. ನಂಬರ್ 1 ಚಾನಲ್ಗೆ ಮತ್ತೊಮ್ಮೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮಸ್ಕಾರ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. GST note ban ಮಾಡಿ, GST note ban ಮಾಡಿ, ಯುವಕರಿಗಿಲ್ಲ ಉದ್ಯೋಗ ನೋಡಿ, ಯುವಕರಿಗಿಲ್ಲ ಉದ್ಯೋಗ ನೋಡಿ, ಯುವಕರ ಬದುಕಿಗೆ ಕೊಳ್ಳಿ ಇಟ್ಟ ವೇಸ್ಟು ಬಾಡಿಗಳು. ಥೂ ಥೂ ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
ಅಚ್ಚೆ ದಿನ ತರಲು ಯೋಗ್ಯತೆ ಇಲ್ಲ, ಅಚ್ಚೆ ದಿನ ತರಲು ಯೋಗ್ಯತೆ ಇಲ್ಲ. ಸೈನಿಕರ ರಕ್ಷಣೆ ಮಾಡಲೇ ಇಲ್ಲ, ಸೈನಿಕರ ರಕ್ಷಣೆ ಮಾಡಲೇ ಇಲ್ಲ. ಬಾಯಿ ಬಿಟ್ರೆ ಸುಳ್ಳೇ ಎಲ್ಲ, ಆಳುವ ಯೋಗ್ಯತೆ ಇಂಥವರಿಗೆ ಎಲ್ಲ. ಥು ಥು ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ದಿನಕ್ಕೊಂದು ದೇಶ, ಕ್ಷಣಕ್ಕೊಂದು ವೇಷ, ದಿನಕ್ಕೊಂದು ದೇಶ, ಕ್ಷಣಕ್ಕೊಂದು ವೇಷ. ಇಂತೋರಿಂದ ದೇಶವೇ ನಾಶ, ಇಂತೋರಿಂದ ದೇಶವೇ ನಾಶ. ಪಾಕಿಸ್ತಾನಕ್ಕೆ ಲವ್ ಲೆಟರ್ ಬರೀತಾರಲ್ಲ, ಕೇಳಿದ್ರೆ ದೇಶ ಪ್ರೇಮ ಅಂತಾರಲ್ಲ. ಈ ಪ್ರಕಾರವಾಗಿ ಯಾವುದೇ ಕೆಲಸವ ಮಾಡಲೇ ಇಲ್ಲ, ಇಂಥವರಿಗೆ ನಾವು ಓಟಾಕೋದಿಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. GST note ban ಮಾಡಿ, GST note ban ಮಾಡಿ. ಯುವಕರಿಗಿಲ್ಲ ಉದ್ಯೋಗ ನೋಡಿ, ಯುವಕರಿಗಿಲ್ಲ ಉದ್ಯೋಗ ನೋಡಿ. ಯುವಕರ ಬದುಕಿಗೆ ಕೊಳ್ಳಿ ಇಟ್ಟ ವೇಸ್ಟು ಬಾಡಿಗಳು. ಥು ಥು.
जब हमारी सरकार बनी उस साल दिल्ली का बजट 31,000 करोड़ रुपए था। आज दिल्ली का बजट बढ़ के 60,000 करोड़ रुपए हो गया। ये सब दिल्ली के लोगों का चमत्कार है। India टुडे वालों ने हमको No.1 सरकार माना था पिछले साल, और केंद्र सरकार के नीति आयोग ने भी हमको No.1 माना था। मैं सलाम करता हूं दिल्ली के लोगों को। आज दिल्ली के बारे में फेमस है, स्कूल अच्छे हो गए, अस्पताल अच्छे हो गए, सड़कें अच्छी हो गई, बिजली अच्छी हो गई, पानी अच्छा हो गया, तो लोगों का मन करता है टैक्स देने को। लोग दिल से टैक्स देते हैं। अगर 10 रुपए उनका टैक्स बनता है तो 11 रुपए देते हैं। वो सोचते हैं यार चलो देश के लिए इतना तो देना चाहिए। आज दिल्ली के अंदर भगवान ना करे कोई बीमार हो, लेकिन अगर कोई बीमार होता है तो लोगों को पैसे की चिंता करने की जरूरत नहीं है। दिल्ली के सारे सरकारी अस्पतालों के अंदर हमने सारा इलाज मुफ्त कर दिया, गरीबों के लिए भी, अमीरों के लिए भी। अगर कोई 10 लाख 15 लाख रुपए का भी खर्चा आएगा किसी बीमारी में तो सारा पैसा दिल्ली सरकार देती है। हमने स्वास्थ्य का बजट 3500 करोड़ रुपए से बढ़ा के 7500 करोड़ रुपए कर दिया, डबल से भी ज्यादा कर दिया। 400 से ज्यादा मोहल्ला क्लिनिक खोले पूरी दिल्ली के अंदर, और जितने दिल्ली के सरकारी अस्पताल थे दिल्ली सरकार के, उन सारे सरकारी अस्पतालों का काया पलट हो गया। सबसे बड़ा अचीवमेंट जो मैं समझता हूं, दिल्ली के 2 करोड़ लोगों के साथ मिलके जो हमने डेंगू के खिलाफ अभियान चलाया, सबने अपने अपने घर की सफाई करी हर संडे को 10 हफ्ते तक। और दोस्तों, मुझे कहते हुए बड़ी खुशी है कि ये 1301 केस इस बार हुए बस डेंगू के, और एक भी मौत नहीं हुई इस बार डेंगू की। और आज मुझे बेहद खुशी है दिल्ली की अपनी जनता को ये कहते हुए कि आपका अकेला शहर है पूरे देश के अंदर जहां 24 घंटे बिजली अब हर घर को मिल रही है, और आपका अकेला शहर है पूरे देश के अंदर जहां 32 लाख उपभोक्ताओं के बिजली का बिल जीरो आ रहा है। जब हमारी सरकार बनी 58% कॉलोनियों में पानी आता था, आज 93% कॉलोनियों के अंदर टूटी से पानी पहुंच गया। लगभग 14 लाख परिवारों का पानी का बिल महीने का जीरो आता है। 5 साल के अंदर हमने शिक्षा के क्षेत्र में जो क्रांतिकारी परिवर्तन किए, उसकी चर्चा आज पूरी दुनिया के अंदर हो रही है। पिछले 3 साल से दिल्ली के सरकारी स्कूलों के नतीजे प्राइवेट स्कूलों के नतीजों से बेहतर आने लगे हैं। 8,000 करोड़ रुपए पिछले 5 साल में कच्ची कॉलोनियों के अंदर खर्च। 1797 कॉलोनियां हैं, उनमें से 1281 कॉलोनियों में हमने सड़कें और नालियां बनवा दी। 4300 नई बसें आने का सिलसिला चालू हो गया। मेट्रो का रूट 173 किलोमीटर पहले होता था, वो अब लगभग 290 किलोमीटर हो गया। दिल्ली देश का नहीं दुनिया का अकेला शहर है, पहला शहर है जहां एक साथ 2,80,000 कैमरे लगने का काम शुरू हो गया। 1,40,000 कैमरे लग चुके हैं और 1,40,000 कैमरे और लगने चालू हो गए हैं। देश का अकेला शहर है जहां महिलाओं की यात्रा बसों के अंदर फ्री कर दी गई है। हमारे लिए हमारी माँ बहनों की इज्जत, बेटियों की इज्जत सबसे प्यारी है। 2 लाख तो क्या, अगर 20 लाख लाइट्स भी लगानी पड़ी तो 20 लाख लाइट्स भी लगाएंगे। दिल्ली का कोई भी कोना अंधेरा नहीं छोड़ेंगे हम। और ड्राइविंग लाइसेंस लेने में पहले खूब रिश्वतखोरी देनी पड़ती थी, अब सब ऑनलाइन हो गया, डोर स्टेप डिलीवरी हो गई। अब आपको ड्राइविंग लाइसेंस लेने के लिए कोई पैसे नहीं देने पड़ते। 100 तरह के सरकारी काम अब घर बैठे लोगों के होने लगे हैं। लगभग 2.5 लाख से ज्यादा लोगों के काम पिछले एक साल में डोर स्टेप डिलीवरी के जरिए हुए हैं। दिल्ली के फरिश्ते योजना के तहत 3000 से ज्यादा लोगों की जान बचाई है पिछले एक साल के अंदर इस स्कीम के तहत। लगभग 35,000 बुजुर्गों को हमने तीर्थ यात्रा करवाई है। वाईफाई के हॉटस्पॉट लगने चालू हो गए पिछले हफ्ते से, हर हफ्ते 500-500 लगते जाएंगे। 6 महीने में 11,000 हॉटस्पॉट लग के चालू हो जाएंगे। 5 साल का ऑडिट हुआ और 5 साल के ऑडिट के बाद सीएजी ने कहा कि दिल्ली देश की अकेली सरकार है जो मुनाफे में चल रही है। और इतनी चीजें, बिजली फ्री, पानी फ्री, शिक्षा फ्री, स्वास्थ्य फ्री, तीर्थ यात्रा फ्री, बस फ्री, हर चीज।